ಹಾಯ್, ಹಲೋ, ನಮಸ್ಕಾರ, welcome back to my YouTube channel. So ಇವತ್ತಿನ ವ್ಲಾಗು ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಹಾಗೆ ನಿಮಗೆ ಹೆಲ್ಪ್ ಕೂಡ ಆಗುತ್ತೆ. ಹಾಗಾಗಿ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಬನ್ನಿ, ಏನು ವಿಡಿಯೋ ಅಂತ ನೀವು ನೋಡಿ, ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ, ಯಾಕೆಂದರೆ ಇದು ನಿಮಗೆ ಹೆಲ್ಪ್ ಆಗುತ್ತೆ. ಹಾಗಾಗಿ ಯಾರೆಲ್ಲ 2025ರಲ್ಲಿ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿದ್ದೀರೋ, ಸೊ ಅವರಿಗೆ ಇದು ಸ್ವಲ್ಪ ಉಪಯೋಗ ಆಗಬಹುದು. ಸೊ ನಾನು ಯೂಟ್ಯೂಬ್ಗೋಸ್ಕರ ಮತ್ತು ಇನ್ಸ್ಟಾದಲ್ಲಿ ರೀಲ್ಸ್ ಮಾಡೋದಕ್ಕೋಸ್ಕರ ಅಂತ ಕೆಲವೊಂದು ಐಟಮ್ಗಳನ್ನ ನಾನು ಪರ್ಚೇಸ್ ಮಾಡಿದ್ದೀನಿ. ಸೊ ಅದು ನಿಮಗೂ ತೋರಿಸ್ತೀನಿ. ಹಾಗೆ ಪಕ್ಕದಲ್ಲಿ ಈ ಸೈಡ್ ಅಥವಾ ಈ ಸೈಡ್ ನಾನು ಸ್ಕ್ರೀನ್ಶಾಟ್ನ ಫೋಟೋನ ಹಾಕಿರ್ತೀನಿ, ನೀವು ಬೇಕಾದ್ರೆ ನೋಡ್ಕೋಬೋದು. ಸೊ ಫಸ್ಟು ನಾನು ಮೈಕ್ನ ನಾನು ತಗೊಂಡಿದ್ದೀನಿ. ಸೊ ನಾನು ಇವಾಗ ಒಂದು ಯೂಸ್ ಮಾಡ್ಕೊಂಡಿದ್ದೀನಿ. ಟೋಟಲ್ ಆಗಿ 2 ಮೈಕ್ ಬರುತ್ತೆ. ತುಂಬ ಚೆನ್ನಾಗಿ ವರ್ಕ್ ಆಗ್ತಿದೆ. ಇದರಲ್ಲಿ ಒಂದು ಹಂಗೆ ಇದೆ, ಒಂದು ನಾನು ಯೂಸ್ ಮಾಡ್ತಾ ಇದ್ದೀನಿ. ಹಾಗೆ ಇದರಲ್ಲಿ ಚಾರ್ಜಿಂಗ್ ಕೊಟ್ಟಿರ್ತಾರೆ, ಚಾರ್ಜರ್ ಕೊಟ್ಟಿರ್ತಾರೆ. ಇದು ಪ್ರೈಸ್ ಬಂದ್ಬಿಟ್ಟು, ಸೊ ನಾನು ಸೈಡ್ ಫೋಟೋ ಹಾಕಿರ್ತೀನಿ, ಅದರ ಪ್ರೈಸ್ ಎಲ್ಲ ತೋರಿಸಿರ್ತಾರೆ, ನೀವು ನೋಡ್ಕೊಂಬನ್ನಿ. ಸೊ ಅದಾದ್ಮೇಲೆ ನಾನು ಸ್ಟಿಕ್ ತೊಗೊಂಡಿದ್ದೀನಿ. ಅಂದರೆ ನಾನು ಯೂಟ್ಯೂಬಲ್ಲಿ ವೀಡಿಯೋ ಮಾಡಬೇಕು ಅಂದರೆ ಅಥವಾ ರೀಲ್ಸ್ ಮಾಡಬೇಕು ಅಂತಂದರೆ ನಂಗೆ ತುಂಬ ಯೂಸ್ ಆಗುತ್ತೆ, ಹಾಗಾಗಿ ನಾನು ತೊಗೊಂಡಿದ್ದೀನಿ. ಸೊ ಹೊಸ್ದಾಗಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತಿರೋರು ನಿಮಗೂ ಕೂಡ ಅಷ್ಟೇ ಇದೆಲ್ಲ ತುಂಬ ಉಪಯೋಗ ಆಗುತ್ತೆ. ಯಾರು ನಮಗೆ ಫೋಟೋ ಇದು ಕ್ಯಾಮ್ರಾ ಯಾರು ಇಟ್ಕೊಳ್ಳೋರು ಯಾರು ಇರಲಿಲ್ಲ ಅಂದರೆ ಈ ಥರದೊಂದು ತೊಗೊಂಡ್ಬಿಟ್ರೆ ತುಂಬ ಹೆಲ್ಪ್ ಆಗುತ್ತೆ. ಸೊ ನಾನು ಆಗಲೇ ಓಪನ್ ಮಾಡಿ ಎಲ್ಲ ನೋಡಿದ್ದೀನಿ, ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಹಾಗಾಗಿ ನಿಮಗೂ ತೋರ್ಸೋಣ, ನಿಮಗೂ ಉಪಯೋಗ ಆಗುತ್ತೆ ಅಂದ್ಬಿಟ್ಟು ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಯಾರ್ಯಾರೆಲ್ಲ ನನ್ನ ಚಾನಲ್ಗೆ subscribe ಮಾಡಿಲ್ವೋ ಬೇಗ ಬೇಗ ಹೋಗಿ subscribe ಮಾಡ್ಕೊಳ್ಳಿ. ನೋಡಿ, ಈ ಥರ ಒಂದು ಪೌಚ್ ಕೊಟ್ಟಿರ್ತಾರೆ, ನೀವು ಹೊರಗಡೆ ಬೇಕಾದ್ರೆ ಕ್ಯಾರಿ ಮಾಡ್ಕೊಂಡು ಹೋಗ್ಬೋದು, ಈ ಥರ ಹಾಕೊಂಡು ಕ್ಯಾರಿ ಮಾಡ್ಕೊಂಡು ಹೋಗ್ಬೋದು. ತುಂಬ ಚೆನ್ನಾಗಿದೆ. ಇದನ್ನು ಅಷ್ಟೇ ನಾನು ಫೋಟೋ ಹಾಕಿರ್ತೀನಿ ಸೈಡಿಗೆ, ನೀವು ಹೋಗಿ ನೋಡ್ಕೊಂಡ್ಬರ್ಬೋದು. ಇದು ನಾನು ತಗೊಂಡಿದ್ದು ಅಮೆಜಾನ್ನಲ್ಲಿ. ಎಲ್ಲನೂ ಅಷ್ಟೇ, ಏನೇ ನಾನು ಇವಾಗ ನಿಮ್ಗೆ ತೋರಿಸ್ತಾ ಇದ್ದೀನಲ್ಲ ಅದನ್ನೆಲ್ಲ ನಾನು ಅಮೆಜಾನ್ನಲ್ಲೇ ಬುಕ್ ಮಾಡಿರೋದು. ಸೊ ನೋಡಿ, ಇಷ್ಟು ಚಿಕ್ಕದಾಗೂ ಮಾಡ್ಕೋಬೋದು. ಈಗ ಇದನ್ನ ಎಷ್ಟು ದೊಡ್ಡದಾಗಿ ಮಾಡ್ಬೋದು ಅಂತಲೂ ತೋರಿಸ್ತೀನಿ ನಾನು. ಇಲ್ಲಿ ಕೊಟ್ಟಿರ್ತಾರಲ್ಲ ಕೆಳಗಡೆ 3, ಈ ಥರ ಓಪನ್ ಮಾಡ್ಕೊಂಬಿಡಿ. ನೋಡಿ, ಸರಿನಾ? ಇದು ತೋರಿಸ್ತೀನಿ.
ನೋಡಿ, ಈ ಥರ ಆದಮೇಲೆ ಇದನ್ನು ನೀವು ಕ್ಲೋಸ್ ಮಾಡ್ಕೊಂಬಿಡಿ, ಇಲ್ಲಾಂದರೆ ಈ ಥರ ಕ್ಲೋಸ್ ಮಾಡ್ಕೊಂಬಿಡಿ. ನೋಡಿ, ಕ್ಲೋಸ್ ಮಾಡಿಲ್ಲ. ನೋಡಿ, ಈ ಥರ ನೀವು ಎಷ್ಟು ಬೇಕಾದರೂ ಈ ಥರ ಮಾಡ್ಕೋಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಇದು. ಒಂಥರ ನಿಮ್ಗೆ ಯಾರು ಕ್ಯಾಮ್ರಾ ಇಟ್ಕೊಳ್ಳೋರು ಯಾರು ಇರಲಿಲ್ಲ ಅಂತಂದರೆ ನೀವು ಇದನ್ನ ತಗೋಬೋದು, ತುಂಬ ಹೆಲ್ಪ್ ಆಗುತ್ತೆ. ನೋಡಿ, ಅದ್ರ ಜೊತೆಗೆ ಈ ಥರ ಕೊಟ್ಟಿದ್ದಾರೆ. ಸೊ ಇದನ್ನ ಈ ಥರ ನೀವು ನಿಮ್ಮ ಫೋನಿಗೆ ಈ ಥರ ಮಾಡಿ ಹಾಕೋಬೋದು. ತುಂಬ ಸೇಫ್ಟಿ ಕೊಟ್ಟಿದ್ದಾರೆ, ನಿಮಗೆ ಫೋನ್ಗೆ ಏನೋ ಡ್ಯಾಮೇಜ್ ಆಗಬಾರ್ದು ಅಂದ್ಬಿಟ್ಟು ತುಂಬ ಚೆನ್ನಾಗಿದೆ. ಹಾಗಾಗಿ ನೋಡಿ, ಈ ಥರ ಹಾಕಿದ್ರೆ ನೀವು ಯೂಟ್ಯೂಬ್ನ ವ್ಲಾಗ್ ಮಾಡ್ಕೋಬೋದು. ಅದೇ ಇಲ್ಲೊಂದು ಕೊಟ್ಟಿರ್ತಾರೆ, ನೀವು ಈ ಥರ ಹಾಕಿದ್ರೆ ನೀವು ರೀಲ್ಸ್ ಮಾಡ್ಬೋದು ಅಥವಾ ಯೂಟ್ಯೂಬಲ್ಲಿ ಶಾರ್ಟ್ಸ್ ವಿಡಿಯೋ ಕೂಡ ನೀವು ಮಾಡ್ಬೋದು. ಆಯಿತಾ? ತುಂಬ ಚೆನ್ನಾಗಿದೆ, ಹಾಗಾಗಿ ನಾನು ತಗೊಂಡೆ. ಯಾಕೆ ಅಂತಂದರೆ ಇವಾಗ ಯೂಟ್ಯೂಬ್ ಮಾಡೋರು ತುಂಬ ಅಂದರೆ ತುಂಬ ಚೆನ್ನಾಗಿ ಕ್ಯಾಮ್ರಾ ಕ್ಲೀನಾಗಿ ಇಟ್ಟಿರಬೇಕು, ಆ ಥರ ಎಲ್ಲ ಆಗುತ್ತಲ್ವ, ಹಾಗಾಗಿ ನಾನು ತಗೊಂಡಿದ್ದು. ಸೊ ಇದು ಏನು ಅಂತ ಅಂದರೆ ಸ್ಕ್ರೀನ್, ಅಂದರೆ ಬ್ಯಾಕ್ಗ್ರೌಂಡಲ್ಲಿ ಹಾಕೋಕ್ಕೆ ಅಂತ ತಗೊಂಡಿದ್ದೀನಿ ನಾನು. ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ, ಆದರೂ ನಾನು ಫೋಟೋ ಸೈಡ್ಗೆ ಹಾಕಿರ್ತೀನಿ. ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ. ಇದಕ್ಕೇನು ಅಂದರೆ ನಿಮಗೆ ಸ್ಪೇಸ್ ಕೊಟ್ಟಿದ್ದಾರೆ ನೋಡಿ, ಈ ಥರ ಒಳಗಡೆ ನೀವು ದಾರಾನ ಹಾಕ್ಬಿಟ್ಟು ಮಳೆನ ಹೊಡೆದ್ಬಿಟ್ಟು ಈ ಥರ ಹಾಕ್ಬೋದು. ನಾನು ಈಗ ಬ್ಯಾಕ್ಗ್ರೌಂಡ್ ಇದನ್ನು ನಾನು ಒಂದು ವ್ಲಾಗ್ ಮಾಡಿ ಬಿಡ್ತೀನಿ ಆಯಿತಾ. ನಂದು ಒಂದು ರೂಮೇ ಇಟ್ಕೊಂಡ್ಬಿಟ್ಟಿದ್ದೀನಿ ನಾನು ರೀಲ್ಸ್ಗೆ ಮತ್ತು ಯೂಟ್ಯೂಬ್ ವ್ಲಾಗ್ಗೆ ಮಾಡೋಕ್ಕೆ ಅಂತಲೇ ನಾನೊಂದು ರೂಮ್ನೇ ಇಟ್ಕೊಂಡ್ಬಿಟ್ಟಿದ್ದೀನಿ. ಸೊ ಅದು ಯಾವ ಥರ ನಾನು ರೂಮ್ನ ಚೇಂಜ್ ಮಾಡ್ತೀನಿ ಅಂತ ನಿಮ್ಗೆ ಅದನ್ನು ಒಂದು ವೀಡಿಯೋನ ವ್ಲಾಗ್ ಥರ ಮಾಡಿ ಬಿಡ್ತೀನಿ, ಓಕೆನಾ? ಸೊ ನೋಡಿ ಎಷ್ಟು ಉದ್ದ ಇದೆ ಅಂತ, ತುಂಬ ಉದ್ದ ಇದೆ. ನೋಡಿದ್ರಲ್ವಾ? ಇನ್ನು ಯಾರಾದೆಲ್ಲ ನನ್ನ ಚಾನಲ್ಗೆ subscribe ಮಾಡಿಲ್ವೋ ಬೇಗ ಬೇಗ subscribe ಮಾಡ್ಕೊಳ್ಳಿ, like ಮಾಡಿ, share ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ನಾನು ಮಾಡೋ ಪ್ರತಿಯೊಂದು ವೀಡಿಯೋನು ತುಂಬ ಉಪಯೋಗ ಆಗಿರೋಂಥ ವೀಡಿಯೋನೇ ನಾನು ಮಾಡ್ತೀನಿ ಹೊರತು ಸುಮ್ಮನೆ ಅದು ಇದು ಏನೂ ಮಾಡೋಕ್ಕೆ ಹೋಗೋದಿಲ್ಲ. ಯಾಕಂದರೆ ನನಗೆ ಗೊತ್ತಿರೋದನ್ನ ನಿಮ್ಗೆ ತಿಳಿಸ್ತೀನಿ, ಯಾಕಂದ್ರೆ ನಿಮಗೂ ಉಪಯೋಗ ಆಗಲಿ ಅಂದ್ಬಿಟ್ಟು. ಹಾಗಾಗಿ ನನಗೆ ಕೆಲವೊಂದು ಸ್ಕಿನ್ ಕೇರ್ ಬಗ್ಗೆ ಗೊತ್ತು, ಆಮೇಲೆ ಹೇರ್ ಕೇರ್ ಬಗ್ಗೆ ಗೊತ್ತು, ಹಾಗೆ ಯೂಟ್ಯೂಬ್ ಬಗ್ಗೆ ಅಲ್ಪ ಸ್ವಲ್ಪ ತಿಳ್ಕೊಂಡಿದ್ದೀನಿ. ಅದ್ರ ಬಗ್ಗೆ ನಾನು ನಿಮಗೆ ಹೇಳೋದಕ್ಕೆ ಟ್ರೈ ಮಾಡ್ತೀನಿ. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ, ಯೂಟ್ಯೂಬಲ್ಲಿ ವೀಡಿಯೋ ಬಿಡೋಕ್ಕೂ ಮುಂಚೆ ನಾನು ಕೆಲವೊಂದು ಸೆಟ್ಟಿಂಗ್ಸ್ಗಳನ್ನ ಆನ್ ಮಾಡ್ಕೊಂಡಿದ್ದೀನಿ, ಸರಿನಾ? ಅದು ಯಾವ ಥರ ಏನು ಅಂತ ನಿಮಗೂ ಗೊತ್ತಾಗಬೇಕು ಅಂದರೆ ಕಮೆಂಟಲ್ಲಿ ತಿಳಿಸಿ, ನಾನು ಅದನ್ನು ನಿಮಗೆ ಹೇಳ್ತೀನಿ, ಓಕೆನಾ? ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ like ಮಾಡಿ, ಕಮೆಂಟ್ ಮಾಡಿ, subscribe ಮಾಡಿ, ಸಪೋರ್ಟ್ ಮಾಡಿ. Love you, bye.